ಹಾಯ್ ಹೆಲ್ಲೋ my dears, ನಾನು ಇವತ್ತೊಂದು ಅದ್ಭುತವಾದಂಥ ವಿಚಾರ ಹೇಳ್ತೀನಿ. ಅದು ಗುರು ರಾಘವೇಂದ್ರ ಸ್ವಾಮಿಯ ಜೀವನದ ಕತೆ. ದೇವರಾದಂಥ ದೇವ ಮಾನವರಾದಂಥ ರಾಘವೇಂದ್ರ ಸ್ವಾಮಿಯವರು ಕೂಡ, ರಾಯರು ಕೂಡ ಜೀವನದಲ್ಲಿ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ನೋಡಿದ್ದಾರೆ. ಕೆಲವೊಂದಿಷ್ಟು ಮಾತ್ರ ನಾನು ನಿಮಗೆ ಉದಾಹರಣೆಯಾಗಿ ನೀಡ್ತೀನಿ. ಅವ್ರ ಮನೆಯಲ್ಲಿ ಒಂದೇ ಒಂದು ಜೊತೆ ಬಟ್ಟೆ ಇತ್ತಂತೆ, ಒಂದೇ ಒಂದು ಲೋಟ ಇತ್ತಂತೆ. ಆ ಲೋಟಕ್ಕೆ ತಳ ಕೂಡ ಇರಲಿಲ್ವಂತೆ. ಆ ನೀರು ಹಿಡ್ಕೊಂಡು ಕುಡಿಯೋಕ್ಕೂ ಕೂಡ ತಳ ಇಲ್ಲದೆ ಇರೋ ಲೋಟದಲ್ಲಿ ಹೇಗೆ ಕುಡಿಯೋಕ್ಕೆ ಸಾಧ್ಯ? ಆ ತಳಕ್ಕೆ ಅವ್ರ ಕೈಯನ್ನು ಇಟ್ಟು ಆ ಕೈಯಲ್ಲಿ ಅದನ್ನು ಫುಲ್ಲು ಆ ಗ್ಲಾಸನ್ನು ಕವರ್ ಮಾಡಿಕೊಂಡು ಅದರಿಂದ ನೀರನ್ನು ಹಿಡ್ಕೊಂಡು ಅವರು ಕುಡಿತಾ ಇದ್ರಂತೆ ರಾಯರು. ಮತ್ತು ಅವ್ರಿಗೆ ಮನೆಯಲ್ಲಿ ದೀಪಕ್ಕೆ ಹಾಕೋಕ್ಕೆ ಎಣ್ಣೆ ಕೂಡ ಇರಲಿಲ್ವಂತೆ. ಇನ್ನೇನು ದೀಪ ಆರೋಗ್ತಿದೆ ಅನ್ನೋವಾಗ ಮೊದಲೇ ಒಂದಿಷ್ಟು ಒಣಗಿರ್ತಕ್ಕಂಥ ಎಲೆಗಳನ್ನು ತಂದಿಟ್ಕೊಳೋರಂತೆ. ಆಗ ಒಂದೊಂದೇ ಎಲೆನ ಹಚ್ಕೊಂಡು ಆ ಬೆಳಕನ್ನು ಪಡ್ಕೊಂಡು ಆ ಬೆಳಕಲ್ಲಿ ರಾಯರು ಶ್ಲೋಕಗಳನ್ನು, ಒಂದಿಷ್ಟು ಜ್ಞಾನವನ್ನು ಪಡ್ಕೊಂಡು ಇನ್ನೇನು ಒಂದು ಎಲೆ ಹುರಿದು ಸುಟ್ಟು ಕರಕಲಾಗ್ತಾ ಇದೆ ಅನ್ನೋ ಮೊದಲೇ ಇನ್ನೊಂದು ಎಲೆನ ಹಚ್ಕೊಂಡು ಇಡೀ ರಾತ್ರಿ ಓದ್ತಿದ್ರಂತೆ ರಾಯರು. ಮೈ ಡಿಯರ್ಸ್, ಆದರೂ ಕೂಡ ಇಷ್ಟೆಲ್ಲ ಕಷ್ಟ, ತುಂಬಾ ಬಡತನ ಇದ್ದರೂ ಕೂಡ ರಾಘವೇಂದ್ರ ಸ್ವಾಮಿಯವರು, ರಾಯರು ಅವರು ನನಗೆ ಕಷ್ಟ ಇದೆ ಅಂತ ಅವ್ರು ಅಂದ್ಕೊಳ್ತಾ ಇರಲಿಲ್ವಂತೆ. ಆ ಕಷ್ಟನ ಕೂಡ ಸಂತೋಷದಿಂದನೇ ಸ್ವೀಕರಿಸ್ತಾ ಇದ್ರಂತೆ. ಅಂದರೆ ಇದರಿಂದ ನಮಗೇನು ಅರ್ಥ ಆಗತ್ತೆ ಅಂದರೆ, ಜೀವನದಲ್ಲಿ ನಾವು ಕೆಲವೊಂದು ಬಾರಿ ಸಾಕಷ್ಟು ಕಷ್ಟಗಳನ್ನು ನೋಡ್ತೀವಿ, ಕಣ್ಣೀರನ್ನು ನೋಡ್ತೀವಿ, ದುಃಖವನ್ನು ನೋಡ್ತೀವಿ, ಜೀವನ ಸಾಕು ಬೇಡ ಈ ಬದುಕು ಅಂತ ಅನಿಸುತ್ತೆ. ಆದರೆ ಮೈ ಡಿಯರ್ಸ್, ಸಾಕಷ್ಟು ಹಿಂದೆ ದೇವಮಾನವರಾದಂತಹ ಒಂದಷ್ಟು ವಿಚಾರವಂತರ ಕತೆಗಳನ್ನು ಕೇಳಿ ಅವರ ಜೀವನದ ಘಟನೆಗಳನ್ನು ನಾವು ಮೆಲುಕು ಹಾಕಿ ನೋಡಿದಾಗ ಶ್ರೀರಾಮಚಂದ್ರ ಪ್ರಭು ಇರಬಹುದು, ಅಥವಾ ಸತ್ಯ ಹರಿಶ್ಚಂದ್ರ ಮಹಾರಾಜರಿರಬಹುದು, ಗುರುರಾಯರಿರಬಹುದು, ನಿಜಕ್ಕೂ ಸ್ನೇಹಿತರೆ ತುಂಬಾ ಕಷ್ಟ ನೋಡಿದ್ದಾರೆ, ತುಂಬ ಕಷ್ಟಗಳನ್ನು ಪಟ್ಟಿದ್ದಾರೆ. ಅಂಥವ್ರ ಕತೆಗಳನ್ನು ನಮ್ಗೆ ಕೇಳಿದಾಗ ನಮಗೇನು ಸ್ಫೂರ್ತಿ ಅಂದರೆ, ದೇವರಾದಂಥ ಅವ್ರಿಗೆ ಕಷ್ಟ ಕಾರ್ಪಣ್ಯ ಬಿಟ್ಟಿದ್ದಿಲ್ಲ. ಇನ್ನು ಮನುಷ್ಯರು ನಾವು, ನರ ಮನುಷ್ಯರು ನಾವು, ನಮ್ಮ ಬದುಕಲ್ಲಿ ಕಷ್ಟ ಎಲ್ಲವೂ ಸಹಜ. ಆದರೆ ಆ ಕಷ್ಟದ ಸಂದರ್ಭದಲ್ಲಿ ನಾವು ಕುಗ್ಗದೆ ಧೈರ್ಯದಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ, ಭರವಸೆಯಿಂದ ಮುಂದೆ ಸಾಗಬೇಕು. ಕತ್ಲಾದ್ಮೇಲೆ ಬೆಳಕು ಹೇಗೆ ಬರುತ್ತೆ, ಕಷ್ಟ ಆದಮೇಲೆ ಸುಖ ಖಂಡಿತ ಬಂದೇ ಬರುತ್ತೆ ಅಂತ ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ ಮುಂದೆ ಸಾಗಬೇಕು. ಆ ಕಷ್ಟದ ದಿನಗಳನ್ನು ಕೂಡ ಖುಷಿಯಾಗಿ ಸ್ವೀಕರಿಸ್ತಾ ಮುಂದೆ ಸಾಗಬೇಕು. ಯಾವುದೇ ಕಾರಣಕ್ಕೂ ನಾವು ಕುಗ್ಗಬಾರ್ದು ಅನ್ನೋದು ಇದರಿಂದ ನಮಗೆ ಗೊತ್ತಾಗುತ್ತೆ. ಮೈ ಡಿಯರ್ಸ್, ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಮನ್ಸಿಗೆ ತುಂಬ ನೋವಾದಾಗ, ತುಂಬ ಬೇಜಾರಾದಾಗ, ಯಾರ ಹತ್ರನೂ ಹೇಳ್ಕೊಳ್ಳಲಾಗದಂಥ ಕಷ್ಟ, ಕಣ್ಣೀರು, ದುಃಖ ಅಂತ ಅನ್ನಿಸ್ದಾಗ ಯಾವುದೋ ಒಂದು ನಿಮಗೆ ನಿಮ್ಮ ಒಂದು ಭಕ್ತಿಯ ಆರಾಧ್ಯ ದೈವ ಯಾವುದಾಗಿರುತ್ತೆ ಅದ್ರ ಮುಂದೆ ದೇವಸ್ಥಾನದಲ್ಲೋ ಅಥವಾ ನಿಮ್ಮ ಒಂದು ದೇವರ ಮನೆಯಲ್ಲೋ ಕೂತ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ನಿಮ್ಮೆಲ್ಲ ದುಃಖ ದುಮ್ಮಾನ ನೋವನ್ನು ಆ ಭಗವಂತನಿಗೆ ಅರ್ಪಿಸಿ ಸಂಪೂರ್ಣವಾಗಿ ಶರಣಾಗ್ರಿ. ಆಮೇಲೆ ನಿಮ್ಮ ಕೆಲಸವನ್ನು ಮುಂದುವರಿಸಿ. ಆ ಭಗವಂತನ ಮೇಲೆ ನಿಮ್ಮೆಲ್ಲ ಭಾರವನ್ನು ಹಾಕಿ ಶ್ರದ್ಧೆಯಿಂದ ಭಕ್ತಿಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ. ಖಂಡಿತ ನಿಮ್ಮ ಬೆನ್ನಿಗೆ ಆ ಭಗವಂತ ಜೊತೆಗಿದ್ದು ಕೈ ಹಿಡಿದು ಖಂಡಿತ ಮುನ್ನಡೆಸ್ತಾನೆ. ಆದರೆ ಬಲವಾದಂಥ ನಂಬಿಕೆ ಇರಬೇಕು. ಅದು ರಾಘವೇಂದ್ರ ಸ್ವಾಮಿ ಆಗಿರಬಹುದು ಅಥವಾ ಸಾಯಿಬಾಬಾ ಇರಬಹುದು, ಯಾವುದೇ ದೇವರು ಯಾವುದೇ ಧರ್ಮದ ಗುರುಗಳಿರಬಹುದು. ಆದರೆ ಆ ಒಂದು ನಂಬಿಕೆ, ವಿಶ್ವಾಸ, ಭರವಸೆ ಬಲವಾಗಿದ್ದಾಗ, ಗಟ್ಟಿಯಾಗಿದ್ದಾಗ ಮಾತ್ರ ಅದರ ಒಂದು ಪ್ರತಿಫಲ ನಮ್ಮ ಅನುಭವಕ್ಕೆ ಬರುತ್ತೆ, ನಮ್ಮ ಕಣ್ಮುಂದೆ ಕಾಣೋದಕ್ಕೆ ಶುರುವಾಗುತ್ತೆ. ಆ ಅನುಭವ, ಆ ಸುಂದರವಾದಂಥ ಅನುಭವ, ಅದರ ಆ ನಂಬಿಕೆಯ ಪ್ರತಿಫಲ ಏನು ಅಗೋಚರವಾದಂಥ ಒಂದು ಶಕ್ತಿ ಇದೆ, ಆ ಶಕ್ತಿ ನಮ್ಮನ್ನು ಖಂಡಿತ ರಕ್ಷಿಸುತ್ತೆ, ಆ ಶಕ್ತಿ ನಮ್ಮನ್ನು ಕೈ ಹಿಡಿದು ಮುನ್ನಡೆಸುತ್ತೆ ಅನ್ನೋ ಒಂದು ನಂಬಿಕೆ ಏನಿದೆ, ಆ ನಂಬಿಕೆ ಬಲವಾಗಿದ್ದಾಗ ಮಾತ್ರ ಆ ಒಂದು ಆ ಸತ್ಯ ಸಂಗತಿ ನಮ್ಮ ಅನುಭವಕ್ಕೆ ಬರುತ್ತೆ ಸ್ನೇಹಿತರೆ. ಮೈ ಡಿಯರ್ಸ್, ಯಾವತ್ತು ಎಂಥದೇ ಕಷ್ಟಗಳಿಗೆ ಜಗ್ಬೇಡಿ, ಕುಗ್ಗಬೇಡಿ ಅಂತ ಹೇಳ್ತಾ ಆ ಭಗವಂತ ನಿಮ್ಮ ಜೊತೆ ಇದ್ದಾನೆ ಅಂತ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಮುಂದೆ ಸಾಗಿ, ಎಲ್ಲವೂ ಒಳ್ಳೆಯದಾಗತ್ತೆ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.